ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಈಗ ಬೆಳಿಗ್ಗೆ 6:15 ಆಗೈತಿ. ನಾನು ಎದ್ದಿದ್ದು 5 ಗಂಟೆಗೆ. ಫ್ರೆಶ್ ಅಪ್ ಆಗಿ 5:15ರಿಂದ ಅನೀಶಿಗ ಸ್ಕೂಲಿಗೆಲ್ಲ ರೆಡಿ ಮಾಡಿ ನನ್ನ ಮನೇದು ಕಸ ಎಲ್ಲ ಹುಡುಕ್ಕೊಂಡು, ಅಂಗಳ ಕಸ ಹುಡುಕ್ಕೊಂಡು, ರಂಗೋಲಿ ಎಲ್ಲ ಹಾಕತನ ಕರೆಕ್ಟಾಗಿ 6:15 ಆಗೈತಿ. ನೋಡಿರಿ, ಫಾಲ್ಗಳನ್ನೆಲ್ಲ ರಾತ್ರಿನೇ ತೊಳೆದು ಹಾಕೀನಿ. ಒಂದು 8-10 ಫಾಲ್ ಹಚ್ಚವದಾವು. ಈ ರೀತಿ ರಾತ್ರಿನೇ ಎಲ್ಲ ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡೆ ಅಂತಂದ್ರೆ ಮಧ್ಯಾಹ್ನ ಟೈಮಲ್ಲಿ ಪಟ್ಕನೆ ಸ್ಟಿಚಿಂಗ್ ಕೆಲಸ ಮಾಡ್ಕೊಳಿಕ್ಕೆ ಬರ್ತೈತಿ. ಈಗ 6:30 ಆಗೈತಿ. 6:30ಯಿಂದ 7:30 ತನಕ 1 ಗಂಟೆ ಸ್ವಲ್ಪ study ಮಾಡ್ಬೇಕಂತ ಅಂದ್ಕೊಂಡೀನಿ. ಯಾಕಂದರೆ ಮಧ್ಯಾಹ್ನ ಸ್ವಲ್ಪ ಈ ಬೇಸಿಗೆ ಕಾಲ ಇರೋದ್ರಿಂದ ಸುಸ್ತಾಗ್ಬಿಡ್ತೈತಿ ಕೆಲಸ ಮಾಡೋಣ. ಆದಷ್ಟು ಬೆಳಿಗ್ಗೆ 1 ಅವರ್ ಖಾಲಿ ಮಾಡಿಕೊಂಡು, ಅಂದ್ರೆ 1 ಅವರ್ ಫ್ರೀ ಮಾಡಿಕೊಂಡು ಓದಬೇಕು ಅಂತ ಅಂದ್ಕೊಂಡೀನಿ. 1 ಅವರ್ ಇಲ್ಲ 2 ಅವರ್ಸ್ ಆದರೂ ಮುಂದೆ ಮುಂದೆ ಈಗ 1 ಅವರ್ ಫ್ರೀ ಮಾಡ್ಕೊಳಕ್ತೀನಿ. ನೆಕ್ಸ್ಟ್ ಹೀಗೆ 2 ಅವರ್ಸ್ ಫ್ರೀ ಮಾಡಿಕೊಂಡು ಬೆಳಿಗ್ಗೆನೇ ಓದಿದ್ನೆ ಅಂತಂದ್ರೆ ಮಧ್ಯಾಹ್ನ ಬಿಸಿಲಿಗೆ ಓದಬೇಕು ಅಂತ ಅನ್ಸಂಗಿಲ್ಲ, ಭಾಳಷ್ಟು ಟಯರ್ಡಾಗಿ ನಿದ್ದೆ ಬರೋಕ್ಕೆ ಸ್ಟಾರ್ಟ್ ಮಾಡ್ತೈತಿ. ಹಾಗೂ ಕೂಡ ಬಿಡೋಂಗಿಲ್ಲ, ಓದ್ತೀನಿ. ಬಟ್ ಬೆಳಿಗ್ಗೆನೇ 1-2 ಗಂಟೆ ಕವರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೀನಿ. 6:30ಯಿಂದ 7:30 ತನಕ ಇವತ್ತು ಸೈಕಾಲಜಿ ಓದಬೇಕು ಅಂತ ಅಂದ್ಕೊಂಡೀನಿ. ಯಾವಾಗಲೂ ಫ್ರೆಶ್ ಇದ್ದಾಗ ಮೊದಲಿಗೆ ನಾನು ಸೈಕಾಲಜಿಯನ್ನು ಓದ್ತೀನಿ. ಎಷ್ಟು ಇಷ್ಟೇ ಅಂತ ಏನು ಓದಲ್ಲ. ಈಸಿ ಟಾಪಿಕ್ ಇತ್ತು ಅಂದ್ರೆ ಒಂದು 8-10 ಪೇಜ್ ತನಕ ಹೋಗಿರ್ತೈತಿ. ಸ್ವಲ್ಪ ಟಫ್ ಟಾಪಿಕ್ ಇತ್ತು ಅಂತಂದ್ರೆ ಒಂದು 5-6 ಪೇಜ್ ಓದಿ ನಾನು ನೀಟಾಗಿ ನೋಟ್ಸ್ ಮಾಡ್ಕೊಳ್ಳೋ ತನಕ 1 ಅವರ್ ಆಗಿರ್ತೈತಿ. ಇಷ್ಟೇ ಅಷ್ಟೇ ಅಂತೇನು ಓದಲ್ಲ. ಆದಷ್ಟು ಕ್ಲಿಯರಾಗಿ ಈಗನೇ ಪ್ರತಿಯೊಂದು ಪಾಯಿಂಟ್ಸನ್ನು ಕೂಡ ಕ್ಲಿಯರಾಗಿ ಓದ್ಕೊಳ್ಳೋದು ಬೆಟ್ರ. ಮುಂದೆ ಬರೀ ರಿವಿಷನ್ ಮಾಡ್ಕೊಳ್ಳಿಕ್ಕೆ ಬರ್ತೈತಿ.
ಈಗ ನಾನು 5ನೇ ಪಾಠ ಅದೀನಿ, ಕಲಿಕೆ ಪಾಠಕ್ಕೆ ಅದೀನಿ. ಸೈಕಾಲಜಿ ಒಳಗೆ ತುಂಬಾ ಇಂಪಾರ್ಟೆಂಟ್ ಆದಂತಹ ಪಾಠ ಅಂತ ಹೇಳ್ಬೋದು ಇದು. ಇದರಲ್ಲಿ ಅನೇಕ ಪ್ರಯೋಗಗಳನ್ನು ಮಾಡಿದ್ದು ವಿವರಣೆ ಮಾಡಿ ಕೊಟ್ಟಿರ್ತಾರೆ. ಅದನ್ನು ಓದಿ ಒಂದು ಪ್ಯಾರ ಓದೋಷ್ಟಿಗೆ ಮತ್ತೊಂದು ಪ್ಯಾರ, ಹಿಂದಿನ ಪ್ಯಾರ ನೆನಪು ಹಾರಿರ್ತೀವಿ. ಆ ರೀತಿಯಾಗಿ ಸ್ವಲ್ಪ ಡಿಫಿಕಲ್ಟ್ ಐತಿ. ಆದ್ರೂ ಕೂಡ ಹೆಚ್ಚು ಓದಿ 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 ಒಂದು ಎಕ್ಸಾಮ್ ಬರುತ್ತನ ಒಂದು 2-3 ಸರ್ತಿ ಆದ್ರೂ ನಾವು ಓದಿ ಕ್ಲಿಯರ್ ಮಾಡ್ಕೋಬೇಕು ಈ ಪಾಠವನ್ನು. ಯಾಕಂದರೆ ಎಷ್ಟೇ ಓದಿದರೂ ಮತ್ತು ಎಕ್ಸಾಮಲ್ಲಿ ಯಾವ ಪ್ರಯೋಗದ ಮೇಲೆ ಕೊಟ್ಟಿದ್ದರು ಎಕ್ಸಾಂಪಲ್ ಅಂಥೇಳಿ ಗೊತ್ತೇ ಆಗಂಗಿಲ್ಲ. ಪ್ರಯತ್ನ ಪ್ರಮಾದ ಕಲಿಕೆ ಮತ್ತು ಅನುಬಂಧ ಕಲಿಕೆ, ಕ್ರಿಯಾಜನ್ಯ ಅನುಬಂಧ ಕಲಿಕೆ, ಈ ರೀತಿಯಾಗಿ ಕೆಲವೊಂದಿಷ್ಟು ಪ್ರಯೋಗಗಳ ಮೇಲೆ ಅದ ಪ್ರಭುತ್ವ ಕಲಿಕೆ, ಇವೆಲ್ಲ ನಾವು ನೀಟಾಗಿ ಓದ್ಕೋಬೇಕು. 1 ಅವರ್ ಸೈಕಾಲಜಿ ಓದ್ಕೊಂಡಾದ್ಮೇಲೆ ಈಗ ಮತ್ತು ಅಡುಗೆ ಸ್ಟಾರ್ಟ್ ಮಾಡಾಕ್ತೀನಿ. ಯಾಕಂದರೆ ಹುಡುಗರಿಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ಯಾವು, ಅವರೆಲ್ಲ ಒಂದು ಟೈಮ್ ಊಟ ಮಾಡಿ ಹೋಗ್ತಾರೆ. ಅವ್ರ ಜೊತೆನೇ ಅನೀಶಿಗೆ ಡಬ್ಬಿ ಕಳಿಸ್ಬೇಕು, ಯಾಕಂದ್ರೆ ಅವ ಜಲ್ದಿನೇ 6 ಗಂಟೆಗೆ ಹೋಗಿರ್ತಾನೆ, ಅವನಿಗೆ ಡಬ್ಬಿ ಮಾಡಿ ಕಟ್ಟಬೇಕು. ಸ್ವಲ್ಪ ಚಹಾ ಕುಡಿದು ಫ್ರೆಶ್ ಆಗಿ ಪಲ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡೀನಿ. ಇವತ್ತು ಮಿಕ್ಸ್ ಫ್ಲವರ್, ಮೇನ್ ಫ್ಲವರ್ ಪಲ್ಯ, ಬಟ್ ಇದ್ರ ಜೊತೆಗೆ ಉಳ್ಕಿದೆಲ್ಲ ಮಿಕ್ಸ್ ಮಾಡಿ ಪಲ್ಯ ಮಾಡಾಕ್ತೀನಿ. ಒಂದೆರಡು ಆಲೂ ಮತ್ತು ಉಳ್ಳಾಗಡ್ಡಿ, ಟೊಮೆಟೊ, ಅದ್ರ ಜೊತೆಗೆ ಸ್ವಲ್ಪ ಹಸಿ ಬಟಾಣಿ, ಇವುಗಳನ್ನೆಲ್ಲ ಚೆಂದಾಗೆ ಫ್ರೈ ಮಾಡಿಕೊಂಡು ಪಲ್ಯ ಮಾಡ್ತೀನಿ. ಇದನ್ನು ಡೀಟೇಲಾಗಿ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ, ಇದ್ರೊಳಗೆ ಲೆಂಗ್ದಿ ಆಗಿಬಿಡ್ತೈತಿ. ಮನಿದೆಲ್ಲ ಕೆಲಸ ಮುಗಿಸ್ಕೊಂಡು ಕರೆಕ್ಟಾಗಿ, ಯಾಕಂದ್ರೆ ಜಲ್ದಿ ಎದ್ದಿದ್ನೆಲ್ಲ, ಹೀಗಾಗಿ 12 ಗಂಟೆಗೆ ಹಿಂಗೆಲ್ಲ ನಂದು ಕೆಲಸ ಪೂರ್ತಿಯಾಗಿ ಮುಗೀತು ಇವತ್ತು. ಅದಕ್ಕೋಸ್ಕರ 12:15ಕ್ಕೆ ಹಂಗೆ ಓದ್ಕೊಳಕ್ಕೆ ಕೂತೀನಿ. ಈಗ ನಾನು ತೊಗೊಂಡಿರೋದು ಬೆಳಿಗ್ಗೆ ಸೈಕಾಲಜಿ ತೊಗೊಂಡಿದ್ದೆ, ಅದಕ್ಕೆ ಈ ಸದ್ಯ Evs ತೊಗೊಂಡಿನಿ ಅಥವಾ ಸೈನ್ಸ್ ತೊಗೊಂಡಿನಿ 7th ಕ್ಲಾಸಿಂದು. ಆಲ್ರೆಡಿ 5th ಮತ್ತು 6th ಪೂರ್ತಿ ಕಂಪ್ಲೀಟ್ ಆಗೈತಿ ಓದ್ಕೊಳ್ಳೋದು ಪರಿಸರ ಅಧ್ಯಯನ. ಈಗ ಒಂದು ವಾರದ ಹಿಂದೆ ಸ್ಟಾರ್ಟ್ ಮಾಡಿದ್ದೆ, ಸ್ವಲ್ಪ ನಡುವು ಹಬ್ಬ ಅದು ಬಂದಿರೋದ್ರಿಂದ ಯಾವುದೇ ಪಾಠಗಳನ್ನು ಓದೋಕ್ಕಾಗಿರಲಿಲ್ಲ. ಈಗ 3ನೇ ಪಾಠ ಎಳೆಯಿಂದ ಬಟ್ಟೆ ಅಂತ ಪಾಠ ಐತಿ, ಅದನ್ನು ನೋಟ್ಸ್ ಮಾಡ್ಕೊಳಕ್ತೀನಿ. ಅದಕ್ಕಿಂತಲೂ ಮುಂಚೆದ್ದು ಪ್ರಾಣಿಗಳಲ್ಲಿ ಪೋಷಣೆ ಅನ್ನುವಂಥದ್ದು ಇನ್ನೊಂದು 2 ಪೇಜ್ ಇನ್ಕಂಪ್ಲೀಟ್ ಆಗಿತ್ತು, ಅದನ್ನು ಕವರ್ ಮಾಡಿಕೊಂಡು ಇಲ್ಲ ಈಗ ಎಳೆಯಿಂದ ಬಟ್ಟೆ ಅನ್ನುವಂತಹ ಪಾಠವನ್ನು ಓದ್ಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡೀನಿ. ಹಾಗೆ ಫಸ್ಟ್ ಮತ್ತು ಸೆಕೆಂಡ್ ಲೆಸನ್ದು ಸಸ್ಯಗಳಲ್ಲಿ ಪೋಷಣೆ ಮತ್ತು ಪ್ರಾಣಿಗಳಲ್ಲಿ ಪೋಷಣೆ ಎಂಬ ಪಾಠದ ನೋಟ್ಸನ್ನು ನಾನು ಯಾವ ರೀತಿ ಮಾಡಿನಲ್ಲ ಅದನ್ನೇ ಡಿಕ್ಟು ನಿಮ್ಗೆ ನೋಟ್ಸನ್ನು ನನ್ನ ಚಾನಲ್ ಒಳಗೆ ಅಪ್ಲೋಡ್ ಮಾಡಿ ನೋಡಿರಿ. ಭಾಳಷ್ಟು ಜನ ಆಲ್ರೆಡಿ ನೋಟ್ಸ್ದು ವಿಡಿಯೋವನ್ನು ನೋಡಿ ಲೈಕ್ ಮಾಡಿರಿ, ಬಹಳಷ್ಟು ಧನ್ಯವಾದಗಳು. ಈಗ ನೆಕ್ಸ್ಟ್ ಥರ್ಡ್ ಲೆಸನ್ 7th ಕ್ಲಾಸಿಂದು ಥರ್ಡ್ ಲೆಸನನ್ನು ಓದ್ಕೊಳ್ಳಕತ್ತೀನಿ. ಮತ್ತು ಈಗ ಬ್ಯಾಸ್ಗೆ ಇರೋದ್ರಿಂದ ಕಾವು ಜಾಸ್ತಿ ಆಗ್ತೈತಿ ಮತ್ತು ನಾವು ಕುಂತು ಅಭ್ಯಾಸ ಮಾಡ್ತಿರ್ತೀವಲ್ಲ, ಒತ್ತಟೆ ಕುಂತು ಕಾವು ಜಾಸ್ತಿ ಆಗ್ತೈತಿ. ಆದಷ್ಟು ತಣ್ಣೀರು ಅಂದ್ರೆ ಜಾಸ್ತಿ ಕೋಲ್ಡಲ್ಲ, ಹೆಚ್ಚು ನೀರನ್ನು ಕುಡಿಯೋದಕ್ಕೆ ಪ್ರಾರಂಭ ಮಾಡಿರಿ. ಅದ್ರ ಜೊತೆಗೆ ತಿಳಿ ಮಜ್ಜಿಗೆ ಒಂದು 3-4 ಚಮಚ ಮೊಸರು ಇತ್ತಂದ್ರೆ ಅದರಲ್ಲಿ ಒಂದು ಗ್ಲಾಸ್ನಷ್ಟು ನೀರು ಹಾಕಿ ಉಪ್ಪು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಜೀರಿಗೆ ಪುಡಿ ಮಾಡಿಟ್ಕೊರಿ. ಅದ್ರೊಳಗೆ ಬೆಳ್ಳುಳ್ಳಿ ಸ್ವಲ್ಪ ಕುಟ್ಟಿ ಹಾಕ್ಕೊಂಡ್ರಂತ್ರೂ ಇನ್ನೂ ಟೇಸ್ಟಾಗಿರ್ತೈತಿ. ಇಲ್ಲಾಂದ್ರೆ ನೀವು ಜಸ್ಟ್ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಡ್ಕೊತನೇ ಅಭ್ಯಾಸ ಮಾಡಿರಿ. ಇದರಿಂದ ಹೀಟನ್ನು ಕಡಿಮೆ ಆಗ್ತೈತಿ. ಇಲ್ಲಾಂದ್ರೆ ನಾವು ಒತ್ತಟೆ ಕುಂತು ಓದೋದು ಮಾಡೋದ್ರಿಂದ ಬಾಯಲ್ಲಿ ಗುಳ್ಳೆ ಆಗೋದು ಮತ್ತು ಮುಖದ ಮೇಲೆ ಗುಳ್ಳೆ ಆಗಕ್ಕೆ ಸ್ಟಾರ್ಟ್ ಮಾಡ್ತಾವು. ಆಲ್ಮೋಸ್ಟ್ ಥರ್ಡ್ ಪಾರ್ಟನ್ನು ಮುಗಿಲಕ್ಕೆ ಬಂದೈತಿ ಸೆವೆಂತ್ ಕ್ಲಾಸಿಂದು. ಆದಷ್ಟು ಈ ತಿಂಗಳಲ್ಲಿ ಸೆವೆಂತ್ ಮತ್ತು ಏಯ್ತ್ ಈ ತಿಂಗಳಲ್ಲಿ ಮಾರ್ಚಲ್ಲಿ ಸೆವೆಂತ್ ಕ್ಲಾಸ್ ಪೂರ್ತಿ ಕಂಪ್ಲೀಟ್ ಮಾಡಬೇಕು ಅಂತ ಅಂದ್ಕೊಂಡಿನಿ. ನೋಡೋಣ ಹೆಂಗಾಗ್ತದಂತ ಹೇಳಿ. ಯಾಕಂದ್ರೆ ಒಂದೊಂದು ದಿವಸ ಓದ್ಕೊಳಕ್ಕೆ ಟೈಮ್ ಸಿಗಂಗಿಲ್ಲ ಮನೆ ಕೆಲ್ಸದೊಳಗೆ. ಆದಷ್ಟು ಈಗ 4ರಿಂದ 5 ಗಂಟೆ ಆದ್ರೂ ಮಿನಿಮಮ್ 4ರಿಂದ 5 ಗಂಟೆ ಓದೋದಕ್ಕೆ ಮೀಸಲಿಡಬೇಕು ಅಂತ ಅಂದ್ಕೊಂಡಿನಿ. ಇಷ್ಟು ದಿವಸ ಸ್ಟಿಚಿಂಗ ಮತ್ತು ಮನೆ ಕೆಲಸದೊಳಗೆ ಭಾಳ ಬ್ಯುಸಿ ಆಗಿಬಿಟ್ಟೆ. ಹೀಗಾಗಿ ಯಾವುದೇ ವಿಡಿಯೋಸ್ಗಳನ್ನು ಮಾಡೋಕ್ಕಾಗಲಿಲ್ಲ, ಓದೋಕ್ಕೂ ಆಗಲಿಲ್ಲ. ಮತ್ತೀಗ TET application ಬಿಡ್ತಾರ ಅಂತನ ಸುದ್ದಿ ಹಬ್ಬೈತಿ. ಅದ್ರ ಜೊತೆಗೇ ನಾನು ಸ್ಟಿಚಿಂಗ್ ಕೆಲಸ ಕೂಡ ಮುಂದುವರ್ಸಾಕ್ತೀನಿ, ಬಟ್ ಲಿಮಿಟೆಡ್. ಇವತ್ತು ಇಷ್ಟೇ ಸ್ಟಿಚ್ ಮಾಡಬೇಕು ಅಂತ ತಲೆಯಲ್ಲಿ ಇಟ್ಕೊಂಡು ಸ್ಟಿಚ್ ಮಾಡಾಕ್ತೀನಿ. ಮಧ್ಯಾಹ್ನ ನಾನು 2 ಅವರ್ಸ್ನಷ್ಟು EVSನ ಓದ್ಕೊಂಡು ನೋಟ್ಸ್ ಮಾಡಿ ಇಟ್ಕೊಂಡಿನಿ. ದೊಡ್ಡ ದೊಡ್ಡ ಲೆಸನ್ ಅದಾವು, ಸಣ್ಣ ಏನಿಲ್ಲ. ಮಿನಿಮಮ್ 10-12 ಪೇಜ್ನಷ್ಟು ಅದಾವು. ಎಲ್ಲನೂ ಓದಿ ತಿಳ್ಕೊಂಡು ನೋಟ್ಸ್ ಮಾಡ್ಕೋಬೇಕು. 1.5-2 ತಾಸು ಹಿಡಿದೇ ಹಿಡಿತೈತಿ. ನೀವು ಸುಮ್ಮ ಓದಿ ಒಂದು ತಾಸ್ನಾಗ ಓದಿ ಮುಗಿಸ್ತೀನಿ ಅಂತಂದ್ರಲ್ಲ. ನಾನು 12 ಗಂಟೆಗೆ ಕುಂತಿದ್ದು, 12:15 ಆಗಿತ್ತು. 2, 2:15ಕ್ಕೆ ಮುಗಿಸಿ ಸ್ವಲ್ಪ ಊಟ ಗೀಟ ಮಾಡಿಕೊಂಡು ಮತ್ತೆ 3 ಗಂಟೆಗೆ ಸ್ಟಿಚ್ ಮಾಡಕ್ಕೆ ಕುಂತೀನಿ ನೋಡಿರಿ. ಮೊದಲಿಗೆ ಈ ಫಾಲ್ಗಳನ್ನೆಲ್ಲ ನೀಟಾಗಿ ಹಚ್ಚಿಟ್ಕೋತೀನಿ. ಯಾವಾಗಾದರೂ ಹೆಮ್ಮಿಂಗ್ ಮಾಡ್ಕೊಳಕ್ಕೆ ಬರ್ತೈತಿ. ನಾನು ಹೆಮ್ಮಿಂಗ್ನು ಕೂಡ ಒಂದು ಅದನ್ನು ಕೂಡ ಸುಮ್ಮ ಸುಮ್ಮನೆ ಮಾಡ್ಕೋತ ಕೊಡಲ್ಲ. ಯಾರಾದರೂ ಫ್ರೆಂಡ್ಸ್ ಮತ್ತು ನಮ್ಮಮ್ಮ ಫೋನ್ ಹಚ್ಚಿದಾಗ, ನಮ್ಮ ತಂಗಿ ಅದೆಲ್ಲರೂ ಫೋನ್ ಹಚ್ಚಿದಾಗ ಅವಾಗ ಓದ್ಕೊಳ್ಳೋದಕ್ಕಾಗಂಗಿಲ್ಲ. ಆ ಟೈಮಲ್ಲಿ ಏನು ಮಾಡ್ತೀನಿ, ಹೆಮ್ಮಿಂಗ್ ಮಾಡೋದಕ್ಕೆ ಟೈಮ್ ಕೊಡ್ತೀನಿ. ಈ ರೀತಿಯಾಗಿ ಸ್ಟಿಚಿಂಗು ಕೂಡ ನನ್ನ ಟೈಮು ಕೊಟ್ಟಂಗೆ ಆಗ್ತೈತಿ, ಅಭ್ಯಾಸಕ್ಕೂ ಕೂಡ ಟೈಮ್ ಕೊಟ್ಟಂಗೆ ಆಗ್ತೈತಿ. ಈ ರೀತಿ ಐಡಿಯಾ ಹಾಕ್ಕೊಂಡು ಮಾಡ್ತಿರ್ತೀನಿ. ಆದಷ್ಟು ಬೆಳಿಗ್ಗೆ ಎದ್ದು ನಮ್ಮ ಕೆಲಸ ಎಲ್ಲ ಮುಗಿಸ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ಸ್ಟಿಚಿಂಗ್ ಕೆಲಸನೂ ಮಾಡ್ಕೋಬೋದು, ಓದೋಕ್ಕೂ ಕೂಡ ಆಗ್ತೈತಿ.
ನಾನು ಇವತ್ತು 9ರಿಂದ 10 ಸ್ಯಾರಿ ಈ ರೀತಿ ಪೀಕೋ ಮತ್ತು ಫಾಲ್ ಹಚ್ಚಿ ರೆಡಿ ಮಾಡಿಟ್ಕೊಂಡಿನಿ. ಒಂದಿಷ್ಟು ವೇಲ್ಸ್ಗಳಿದ್ದು ಅವುಗಳನ್ನು ಕೂಡ ಪೀಕೋ ಮಾಡಿಟ್ಟು, ಮತ್ತು ರಾತ್ರಿ ಈಗ 7 ಗಂಟೆ ಆಗೈತಿ. ಮನೆ ಕೆಲಸನೂ ಕೂಡ ಮಾಡಬೇಕಲ್ಲ. ಸ್ಟಿಚ್ ಹಾಕ್ಕೊಂಡು ಆದಮೇಲೆ ಮತ್ತು ಕಸ ಎಲ್ಲ ಹುಡುಕೊಂಡು ದೀಪ ಹಚ್ಚಿ ಮತ್ತು ಈಗ 7 ಗಂಟೆ ಆಗೈತಿ, ಅಭ್ಯಾಸ ಮಾಡ್ಕೋತ ಕುಂತೀನಿ. ಈಗ ನಾ ತೊಗೊಂಡಿರುವಂಥದ್ದು ಮ್ಯಾಥ್ಸ್, 7th ಕ್ಲಾಸಿಂದು ಮ್ಯಾಥ್ಸ್ ಸ್ಟಾರ್ಟ್ ಮಾಡಿದ್ದೆ ಆಲ್ರೆಡಿ. ಈಗ ಅದನ್ನೇ ನಾನು ಕಂಟಿನ್ಯೂ ಮಾಡ್ಕೊಳಾಕ್ತೀನಿ. ಈಗ ಮ್ಯಾಥ್ಸ್ ಕೂಡ ನೋಟ್ಸ್ ಕಳಿಸ್ರಿ ಅಂತಂದಿರಿ, ಅದನ್ನು ಯಾಕಂದ್ರೆ ಒಂದೊಂದು ಪಾಠದ್ದು ಒಂದು ಪೇಜ್ ಅಥವಾ ಒಂದೂವರೆ ಪೇಜ್ ಅಷ್ಟೇ ಐತಿ ನೋಟ್ಸ್, ಜಾಸ್ತಿ ಇಲ್ಲ. ಯಾಕಂದ್ರೆ ಮೇನ್ ರಿಟರ್ನ್ ಒಳಗೆ ಅಥವಾ ವಿವರಣೆ ಏನಿರ್ತದಲ್ಲ ಅದನ್ನು ಅಷ್ಟೇ ನಾನು ಬರ್ಕೊಳಾಕ್ತೀನಿ. ಈಗ ಇದ್ರೊಳಗೆ ಲೆಕ್ಕ ಯಾವುದೂ ಮಾಡಿಲ್ಲ, ಲೆಕ್ಕ ಮಾಡೋದಕ್ಕೆ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಇದೆಲ್ಲ ನೋಟ್ಸ್ ಮಾಡ್ಕೊಂಡು ಆದಮೇಲೆ ಲೆಕ್ಕ ಮಾಡೋದಕ್ಕೆ ಪ್ರಾರಂಭ ಮಾಡ್ತೀನಿ. ಪ್ರಾಬ್ಲಮ್ಸ್ ಮಾಡ್ಕೋತಾ ಕುಂತ್ರ ಎಷ್ಟಾದರೂ ಟೈಮ್ ಸಾಲಲ್ಲ. ಫಸ್ಟಿಗೆ ಒಂದು ಸರ್ತಿ ಎಲ್ಲ ನೋಟ್ಸ್ ಮಾಡಿ ಇಟ್ಕೋತೀನಿ, ಅದಾದಮೇಲೆ ಪ್ರಾಬ್ಲಮ್ಸ್ ಸಾಲ್ವ್ ಮಾಡ್ಕೋತೀನಿ. ಕನಿಷ್ಠ 8ನೇ ತರಗತಿವರೆಗುನಾದ್ರೂ ಕೂಡ ನಾನು ಎಲ್ಲ ನೋಟ್ಸ್ಗಳನ್ನು ಮಾಡ್ಕೋಬೇಕು ಅಂತ ಅಂದ್ಕೊಂಡಿನಿ. ಅದಾದಮೇಲೆ ಪ್ರಾಕ್ಟೀಸ್ ಚಾಲೂ ಮಾಡ್ತೀನಿ. ಈ ರೀತಿಯಾಗಿ ಇವತ್ತು ನಂದು ಅಭ್ಯಾಸದ ರೊಟೀನ್ ಇತ್ತು. ಬೆಳಿಗ್ಗೆ 5 ಗಂಟೆಗೆ ಎದ್ದು 6:30ಯಿಂದ ನಾನು study ಸ್ಟಾರ್ಟ್ ಮಾಡಿದ್ದೆ. 6:30ಯಿಂದ 7:30 ತನಕ 1 ಅವರ. ಮಧ್ಯಾಹ್ನ 12ರಿಂದ 2 ಗಂಟೆ ತನಕ, 12:15ರಿಂದ 2:15ರ ತನಕ ಕುಂತಿದ್ದೆ. ಅಲ್ಲಿ 2 ಅವರ್ ಆಯಿತು. ಮತ್ತು ಈಗಲೂ ಕೂಡ 7ರಿಂದ 9ರ ತನಕ ನಾನು study ಮಾಡೀನಿ. ಲೇಟ್ ನೈಟ್ ಇನ್ನೂ 12ರಿಂದ ಅಥವಾ 11ರಿಂದ 12ರವರೆಗೂ ಕೂಡ ಮಾಡ್ಬೋದಾಗಿತ್ತು. ಬಟ್ ಸ್ವಲ್ಪ ಅಡುಗೆ ಕೆಲಸ ಮತ್ತು ನಮ್ಮ ಮನೆಯವ್ರು ಲೇಟಾಗಿ ಬರಾಕ್ತಾರೆ ಈಗ ಶಾಪಿಂದ. ಅಲ್ಲಿ ಭಾಳ 12:30 ಆಗಿಬಿಡ್ತೈತಿ. ಊಟಕ್ಕೆ ಕೊಟ್ಟು ನಾವು ಮಲ್ಗಕ್ಕೆ ಬರೋತನನೇ 12:30 ಆಗಿಬಿಡ್ತೈತಿ. ಮುಂದೆ ಜಾಸ್ತಿ ಟೈಮ್ ಸಿಗಂಗಿಲ್ಲ, ಓದ್ಕೋತ ಕೂಡೋದು ಬೇಡ, ಮತ್ತು ನಿಶಿಗ್ನಾಗ ಹೇಳ್ಬೇಕಾಗ್ತದೆ ಅಂಥೇಳಿ ಲೇಟ್ ನೈಟ್ ಯಾವುದೇ study ಮಾಡಿಲ್ಲ. ಈ ರೀತಿಯಾಗಿ ಇವತ್ತು 5 ಗಂಟೆಯಿಂದ ಅಭ್ಯಾಸ ಆಗೈತೆ ನಂದು. ಒಂದು ಲೆವೆಲಿಗೆ ನನ್ನ study ಟೈಮ್ ಕವರ್ ಮಾಡ್ಕೊಂಡಿನಿ ಇವತ್ತಂಥೇಳಿ ಖುಷಿ ಆಯಿತು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.